ಪ್ರತಿನಿಧಿಗಳು ಹಾಗೂ ಹೋರಾಟಗಾರರು. ನಾನು ವಿಷಯ ಗಮನಕ್ಕೆ ತರೋದೇನೆಂದರೆ, ಈ ದೃಶ್ಯದಲ್ಲಿ ನಿಮಗೆಲ್ಲ ಕಾಣಿಸ್ತಾ ಇದೆ. ಕಳೆದ ರಾತ್ರಿ ಒಂದು ಗಂಟೆ ಸಮಯದಲ್ಲಿ ಇದು ಈ ನನ್ನ ವಾಸ ವಾಸಕ್ಕೆ ಯೋಗ್ಯವಾಗಿರ್ತಕ್ಕಂಥ ವಾಸ ಇರ್ತಕ್ಕಂಥ ಈ ಗರಿಮನೆ ಗರಿಮನೆ ಅಂತಂದರೆ ಬಹಳ ವಿಶೇಷವಾಗಿ ಇಡೀ ನಮ್ಮ challakere ತಾಲ್ಲೂಕು ಪರಶುರಾಂಪುರ ಹೋಬಳಿಯಲ್ಲೂ ಕೂಡ ಯಾರು ಕೂಡ ಈ ರೀತಿಯಾಗಿರ್ತಕ್ಕಂಥದ್ದು ಕಟ್ಟಲಿಕ್ಕೆ ಆಗಿರಲಿಲ್ಲ ಬಹುಶಃ ಅಂತ ಅನ್ಸುತ್ತೆ. ಬಂದವರೆಲ್ಲರೂ ಕೂಡ ಆ ರೀತಿಯಾಗಿರ್ತಕ್ಕಂಥ ಕುಟೀರ ಮಾಡಿದ್ರ ಅನ್ನೋಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಸುಮಾರು ಐದು ಲಕ್ಷ ಹಣವನ್ನು ವೆಚ್ಚ ಮಾಡಿ ಐದು ಲಕ್ಷ ಹಣವನ್ನು ವೆಚ್ಚ ಮಾಡಿಬಿಟ್ಟು ಗಳ ಆಗಿರ್ಬೋದು, ಚಾಪೆಗರಿ ಆಗಿರ್ಬೋದು, ಉದ್ದಗರಿ ಆಗಿರ್ಬೋದು, ಸರ್ವೆಗಳಾಗಿರ್ಬೋದು, ಸರ್ವೆ ಪೋಲ್ಸ್ ಆಗಿರ್ಬೋದು, ಬೇವಿನ ಮರ ಆಗಿರ್ಬೋದು, ಇವನ್ನೆಲ್ಲವೂ ಕೂಡ ಸಂಗ್ರಹ ಸೇರಿಸಿ ಸಂಪನ್ಮೂಲಗಳನ್ನು ಸೇರಿಸಿ ಸುಮಾರು ಒಂದು ತಿಂಗಳ ಕಾಲ ನುರಿತ ಕಾರ್ಮಿಕರು ಹಿರಿಯೂರು ತಾಲೂಕಿನ ಹಿರಿಯೂರಿನವರೇ ಆಗಿರ್ತಕ್ಕಂಥ ಪಟ್ರಳ್ಳಿಯವರಾಗಿರ್ತಕ್ಕಂಥ ಆ ಕಾರ್ಮಿಕರನ್ನು ಕರೆಸಿ ಸುಮಾರು ಐದು ಲಕ್ಷ ವೆಚ್ಚವನ್ನು ಮಾಡಿ ಈ ಪರಿಸರ ಸ್ನೇಹಿ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಒಂದು ಗಡಿ ಗರಿ ಗರಿಯ ಕುಟೀರವನ್ನು ಮಾಡ್ಕೊಂಡಿದ್ದೆ. ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಾದಂಥ ಸಂದರ್ಭದಲ್ಲಿ ಇದರೊಳಗಡೆ ಸುಮಾರು ಒಂದು ಎರಡು ಟಿ ವಿ ಇದ್ವು, ಒಂದು ಫ್ರಿಡ್ಜ್ ಇತ್ತು. ಆಮೇಲೆ ನನಗೆ ಬೆಲೆ ಬಾಳ್ತಕ್ಕಂಥ ಏನು ದಿನನಿತ್ಯ ಬಳಸ್ತಕ್ಕಂಥ ಎಲ್ಲ ಅಡಿಗೆ ಸಾಮಗ್ರಿಗಳಿದ್ದು. ಸುಮಾರು ಒಂದು ಎರಡು ಕ್ವಿಂಟಲ್ ರಾಗಿ ಇತ್ತು, ಒಂದು ಐದು ಕ್ವಿಂಟಲ್ ಅಕ್ಕಿ ಇತ್ತು, ಒಂದು ಅರ್ಧ ಕ್ವಿಂಟಲ್ ಜೋಳ ಇತ್ತು. ಆಮೇಲೆ ಒಂದು ಬ್ಯೂರೋದಲ್ಲಿ ನನಗೆ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿ, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಫಲಕಗಳು, ಪ್ರಶಸ್ತಿ ಪತ್ರಗಳು ಒಂದು ಬ್ಯೂರೋಲಿದ್ವು, ಮತ್ತು ಶಾಲುಗಳು, ಗಂಧದ ಹಾರಗಳು ಅವೆಲ್ಲಿದ್ವು. ಜೊತೆಗೆ ಒಂದು ಬ್ಯೂರೋನಲ್ಲಿ ಬಳಸಿರ್ತಕ್ಕಂಥ ಬಟ್ಟೆಗಳು, ಹೊಸ ಬಟ್ಟೆಗಳು, ಪ್ಯಾಂಟ್ ಆಗಿರ್ಬೋದು, ಆಮೇಲೆ ಜುಬ್ಬ ಆಗಿರ್ಬೋದು, ಆಮೇಲೆ ಕೋಟ್ ಆಗಿರ್ಬೋದು, ಗಂಧದ ಆಹಾರ ಆಗಿರ್ಬೋದು, ಎಲ್ಲ ರೀ ಬೆಲೆ ಬಾಳ್ತಕ್ಕಂಥ ಎಲ್ಲ ಕೂಡ ಒಂದರಲ್ಲಿದ್ವು. ಇನ್ನೊಂದರಲ್ಲಿ ಸುಮಾರು ನಲವತ್ತೆಂಟು ನಮ್ಮ ನಮ್ಮ ಕುಟುಂಬದ ಬಾಂಡುಗಳು ಮತ್ತು ಇತರೆ ಬಾಂಡುಗಳು ಎಲ್ಲ ಸುಮಾರು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸಂಗ್ರಹ ಮಾಡಿರ್ತಕ್ಕಂಥ ಪತ್ರಿಕೆ ಕಟಿಂಗ್ಸ್ ಆಗಿರ್ಬೋದು, ಪೇಪರ್ಸ್ ಆಗಿರ್ಬೋದು, ಆಮೇಲೆ ಫೋಟೋಸ್ ಆಗಿರ್ಬೋದು, ಎಲ್ಲವೂ ಕೂಡ ಇತ್ತು. ಅವೆಲ್ಲದರ ಜೊತೆಗೆ ಸುಮಾರು ಒಂದು ಸುಮಾರು ಎಂಟರಿಂದ ಒಂಬತ್ತು ಲಕ್ಷ ಹಣ ಖರ್ಚಾಗಿದೆ, ನಷ್ಟ ಆಗಿದೆ. ಇದಕ್ಕೆ ನನಗೆ ತುಂಬ ದುಃಖ ಆಗ್ತಿರೋದೇನೆಂದರೆ, ನೋವಾಗ್ತಿರೋದೇನೆಂದರೆ, ನಮ್ಮ ಪರಶುರಾಂಪುರ ಹೋಬಳಿಯಲ್ಲಿ, ನಮ್ಮ ಪರಶುರಾಂಪುರ ಕೇಂದ್ರದಲ್ಲಿ ಒಂದು ಅಗ್ನಿಶಾಮಕ ಠಾಣೆ ಇದ್ದರೆ ನಾನು ಇದನ್ನು ಉಳಿಸ್ಕೊಳ್ತಿದ್ನಲ್ಲ, ಒಂದು ಅರ್ಧನಾದ್ರೂ ಕೂಡ ನನ್ನ ಬೆಲೆ ಬಾಳ್ತಕ್ಕಂಥ ವಸ್ತುಗಳು, ಪುಸ್ತಕಗಳನ್ನು ಉಳಿಸ್ಕೊಳ್ತಿಲ್ಲ ಉಳಿಸ್ಕೊಳ್ತಿದ್ನಲ್ಲ ಅನ್ನುವಂಥದ್ದು ತುಂಬ ನೋವಾಗ್ತಿದೆ. ಸುಮಾರು ಒಂದು ಹತ್ತರಿಂದ ಹದಿನೈದು ಬಾರಿ ನಾವು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದೀನಿ, ಅಗ್ನಿಶಾ ಅಗ್ನಿಶಾಮಕ ಠಾಣೆ ಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ತಹಸೀಲ್ದಾರ್ಗೂ ಕೂಡ ಮನವಿ ಕೊಟ್ಟಿದ್ದೀನಿ. ಅದು ಅದು ಅನೇಕ ಪತ್ರಿಕೆ, ವಿಜಯ ಕರ್ನಾಟಕ ಪತ್ರಿಕೆ ಆಗಿರ್ಬೋದು, ಇತರೆ ಪತ್ರಿಕೆ ಆಗಿರ್ಬೋದು, ಬಹುಮುಖ್ಯವಾಗಿ ಇತ್ತೀಚೆಗೆ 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 ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಎಲ್ಲ ಅಗ್ನಿ ಅಗ್ನಿಶಾಮಕ ಠಾಣೆ ಬೇಕು, ದೊಡ್ಡ ಹೋಬಳಿ ಕೇಂದ್ರ ಅಂತ ಹೇಳಿದಾಗ ಕ್ಯಾದಿಗುಂಟಲ್ಲಿ ತೋಟಕ್ಕೆ ಬೆಂಕಿ ಬಿತ್ತು, ಮಹದೇಪುರದಲ್ಲಿ ಎರಡು ಮನೆ ಸುಟ್ಟೋಯ್ತು, ಪರಶುರಾಂಪುರದಲ್ಲೂ ಕೂಡ ಮನೆ ಸುಟ್ಟೋಯ್ತು. ಹೀಗೆ ನಮ್ಮ ಪರಶುರಾಂಪುರ ಭಾಗದ ಬೇರೆ ಬೇರೆ ಹಳ್ಳಿಗಳೆಲ್ಲ ಮನೆ ಸುಟ್ಟೋಗಿದೆ. ನನ್ನ ಕಳಕಳಿಯ ವಿನಂತಿ ಏನಂದ್ರೆ, ಈಗೇನು ಒಂಬತ್ತು ಎಂಟರಿಂದ ಒಂಬತ್ತು ಲಕ್ಷ ಹಣ ಖರ್ಚು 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 ಮಾಡಿರ್ತಕ್ಕಂಥ ಒಂದು ಕುಟೀರ, ವಾಸ ವಾಸಕ್ಕೆ ಯೋಗ್ಯವಾಗಿರ್ತಕ್ಕಂಥ ಕುಟೀರ ಏನು ಸುಟ್ಟು ಹೋಗಿ ಭಸ್ಮ ಆಗಿ ನಷ್ಟ ಆಗಿದೆ. ಈ ನಷ್ಟ ಇತರೆವರೆಗೂ ಯಾರಿಗೂ ನಮ್ಮ ಹೋಬಳಿ ಜನಕ್ಕೆ ಅಥವಾ ನಾಗರಿಕರಿಗೆ ಆಗಬಾರ್ದು ಅನ್ನೋದಾದ್ರೆ, ಅಥವಾ ದನಕರುಗಳು ಉಳಿಸ್ಬೇಕು, ದನಕರುಗಳು ಶೆಡ್ ಉಳಿಸ್ಬೇಕು ಅನ್ನೋದಾದ್ರೆ, ಈಗೇನು ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಹೊಲದಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಗುಡಿಸಲು ಮನೆಗಳನ್ನು ಕಟ್ಕೊಂಡಿದ್ದಾರೆ, ಶೆಡ್ಗಳನ್ನು ಕಟ್ಕೊಂಡಿದ್ದಾರೆ. ಅವ್ರಿಗೆಲ್ರಿಗೂ ಹಾನಿ ಆಗಬಾರ್ದು ಅನ್ನೋದಾದ್ರೆ, ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋದಾದ್ರೆ, ಆ ಅಗ್ನಿಯಿಂದ ಆದಷ್ಟು ಅತಿ ಶೀಘ್ರವಾಗಿ ನಮ್ಮ ಪರಶುರಾಂಪುರ ಕೇಂದ್ರದಲ್ಲಿ ಅಗ್ನಿಕ ಅಗ್ನಿಶಾಮಕ ಠಾಣೆಯನ್ನು ಪ್ರಾರಂಭ ಮಾಡಬೇಕು. ಬೇಗ ಅದು ಕಟ್ಟಡವನ್ನು ಕಟ್ಟಿಸ್ಬೇಕು. ಆ ಕಟ್ಟಡ ಕಟ್ಟಲಿಕ್ಕೆ ಒಂದು ಜಾ ನಿವೇಶನವನ್ನು ಕೂಡ ಮೀಸಲಿರಿಸಲಾಗಿದೆ. ಆದರೂ ಕೂಡ ನಮ್ಮ ಜನಪ್ರತಿನಿಧಿಗಳು, ಅಧಿಕಾರಿಗಳು ಅದು ಯಾಕೆ ಏನೋ ಸುಮ್ಮನೆ ಆಗಿದ್ದಾರೆ ಗೊತ್ತಿಲ್ಲ. ದಯಮಾಡಿ ನಮ್ಮ ಪರಶುರಾಂಪುರ ನಾಗರಿಕರ ಪರವಾಗಿ, ಜನತೆಯ ಪರವಾಗಿ, ನೊಂದವರ ಪರವಾಗಿ ಕಳಕಳಿಯನ್ನು ವಿನ ವಿನಂತಿ ಮಾಡ್ತೀನಿ. ಆದಷ್ಟು ಶೀಘ್ರವಾಗಿ ಅಗ್ನಿ ಅಗ್ನಿಶಾಮಕ ಠಾಣೆಯನ್ನು ಪ್ರಾರಂಭ ಮಾಡಿದರೆ ನನಗಾಗಿರ್ತಕ್ಕಂಥ ನಷ್ಟವನ್ನು ಇತರೆ ರೈತರಿಗೆ, ಇತರೆ ಜನಸಾಮಾನ್ಯರಿಗೆ ತಪ್ಪಿಸ್ಬೋದು ಅನ್ನುವಂತಹ ಒಂದು ಕಳಕಳಿಯ ವಿನಂತಿ.